ಇಡೀ ಕೆಸರಿದ್ದಾರೆ. ಇದು ಐಸಿ ರೂಮ್ ನೋಡಿ.
ಎಲ್ಲಿಗೆ ಬಂದಿದ್ದೀರಿ?
AJ IC room, security AJ ಇದು. ಇದೆಲ್ಲ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ ಇಲ್ಲಿ. ಕುಡ್ದು ಫುಲ್ ಟೈಟ್ ಆಗಿ.
OPD, OPD
AJ ಅಲ್ಲಿ. ನೋಡಿ, ಇದು ಡಾಕ್ಟರ್. ಹಲೋ, ಹಲೋ ಬೈ, ನೀವು ಡಾಕ್ಟ್ರಾ?
ಹೋಗಿ ಕಾರಲ್ಲಿ ಕೂತ್ಕೊಳ್ಳಿ ಹೋಗಿ.
ಡಾಕ್ಟ್ರಾ? ಎಲ್ಲಿದು? ಎಲ್ಲಿದು ಡಾಕ್ಟರ್? AJ ಎಲ್ಲಿದು? ಎಲ್ಲಿ ಹೆಸರೆಂತ ಹಾಸ್ಪಿಟಲ್? ನೀವು ಡಾಕ್ಟರ್ ಹೆಸರು?
ನೀವು ಕಾರ್ ಹೋಗಿ, ನಿಮ್ಮ ಕಾರ್ ಹೋಗಿ, ನಿಮ್ಮ ಕಾರ್ ಉಂಟಲ್ಲ ಅಲ್ಲಿ, ಕಾರ್ ಹೋಗಿ.
ನೋಡಿ, ಕೆಸರು ಇಡೀ ಕುಡಿದು, ಫುಲ್ ಕುಡಿದು ಬಂದಿದ್ದಾರೆ. AJ hospital ಇದು ನೋಡಿ, ಮಂಗಳೂರು AJ hospital ನೋಡಿ.
ಅಲ್ಲ, ಇದು ನಮ್ಗೆ ಬೇಕು. ಇದು ಸಮಾಜಕ್ಕೆ ಕಂಟಕ ಹೀಗೆಲ್ಲ ಇರುವುದು. ಒಂದು ಹಾಸ್ಪಿಟಲ್ ಅಲ್ಲಿ ಹೀಗಿರುವುದಾ? ಡಾಕ್ಟರ್ ಅವರು, ಮೇಡಮ್ ಡಾಕ್ಟ್ರಾ?
ಕುಡ್ದವರನ್ನು ನೀವು ಬಿಡ್ತಾ ಇದ್ದೀರಿ.
ನೀವು ಸೆಕ್ಯೂರಿಟಿ ಅಲ್ಲ, ನೋಡ್ಲಿಕ್ಕಿಲ್ವಾ?
ಬಾಕಿ ಕಾನೂನು ಮಾಡ್ತೀರಿ. ಇಲ್ಲಿ ಯಾಕೆ?
ಇಲ್ಲಿ ಏನಾದರೂ ಸ್ವಲ್ಪ ಮಾತನಾಡಿದ್ರೆ ಪೊಲೀಸ್ ಕರಿತೀರಿ. ಡಿಸ್ಕೌಂಟ್ ಗೆಲ್ಲಿದ್ರೆ ಅದಕ್ಕೆ ಮಾತಾಡ್ಲಿಕ್ಕೆ ಜನ ಇಲ್ಲ. ಈಗ ಗೊತ್ತಾಯ್ತು ಹಾಸ್ಪಿಟಲ್ಗೆ ರೆಸ್ಪಾನ್ಸ್ ಇಲ್ಲ ಅಂತ. ಈಗ ಗೊತ್ತಾಯ್ತು. ಇದು ಡಾಕ್ಟರ್ ಕುಡಿದು ಬಿದ್ದು ಬರ್ಬೋದು ಇಲ್ಲಿ.
ಡಾಕ್ಟರ್ ಎಲ್ಲಿದ್ದಾರೆ?
ಕರೆಸಿ, ಇಲ್ಲದ್ರೆ ನಾವು ಪೊಲೀಸ್ ಫೋನ್ ಮಾಡ್ಬೇಕಾ? ನಮ್ಗೆ ಗೊತ್ತಿಲ್ಲ ಅದು ಯಾರದು ಡಾಕ್ಟರ್ ಯಾರದು ನಮ್ಗೆ ಗೊತ್ತಿಲ್ಲ. ಯಾರದು ಸೆಕ್ಯೂರಿಟಿ ನಿಮ್ಗೆ?